ಒಂದು ಧರ್ಮವನ್ನ ಇನ್ನೊಂದು ಧರ್ಮದ ಮೇಲೆ, ಒಂದು ಜಾತಿಯನ್ನ ಇನ್ನೊಂದು ಜಾತಿಯ ಮೇಲೆ ಎತ್ತಿಕಟ್ಟುವ ಮುಖಾಂತರ ಭಾವನಾತ್ಮಕವಾಗಿ ಪ್ರಚೋದನೆ ಮಾಡಿ ರಾಜಕೀಯವನ್ನ, ಅಧಿಕಾರವನ್ನ ಪಡೆಯುವಲ್ಲಿ ಯಶಸ್ವಿ ಏನಾಗಿದ್ದಾರೆ, ಆ ಒಂದು ಕಾರ್ಯದಿಂದ ಇವತ್ತು ದೇಶ ಭಯದ ವಾತಾವರಣದಲ್ಲಿ ಇವತ್ತು ಇದ್ದಾರೆ ಅಂತ ನಾವಾರು ಕೂಡ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ. ದೇಶದಲ್ಲಿ ನಿಮ್ಮಂಥ ಮಾಧ್ಯಮದವರು ಕೂಡ ಪ್ರಾಮಾಣಿಕವಾಗಿ ತಮ್ಮ ಕರ್ತವ್ಯನ ಮಾಡುವಂಥ ಸಂದರ್ಭದಲ್ಲಿ ಯಾರ್ಯಾರು ಅವರ ವಿರುದ್ಧವಾಗಿ ಬರವಣಿಗೆಯನ್ನ, ಲೇಖನಗಳನ್ನ ಮಾಡ್ತಾರೆ, ಅವ್ರನ್ನ ಅವ್ರ ಮೇಲೆ ದೌರ್ಜನ್ಯ ಮಾಡಿರುವಂಥದ್ದು, ದಬ್ಬಾಳಿಕೆ ಮಾಡಿರುವಂಥದ್ದು, ಕೇಸ್ಗಳನ್ನ ಹಾಕಿ ಜೈಲ್ಗೆ ಹಾಕಿರುವಂಥ ಉದಾಹರಣೆಗಳು ಕೂಡ ಸಾಕಷ್ಟು ಇದೆ. ಆರ್ ಎಸ್ ಎಸ್ ಅವರು ಏನ್ ಹೇಳ್ತಾರೆ ಅದನ್ನ ಮಾಡುವುದಷ್ಟೇ ನಮ್ಮ ಜವಾಬ್ದಾರಿ ಅನ್ನುವಂಥದ್ದು ಒಬ್ಬ ಸರ್ಕಾರದ, ಮೋದಿ ಸರ್ಕಾರದ ಒಬ್ಬ ಸಚಿವರು ಹೇಳ್ತಾರೆ ಅಂತಂದ್ರೆ ಸರ್ಕಾರ ಯಾವ ನಿಯಂತ್ರಣದಲ್ಲಿದೆ, ಸರ್ಕಾರವನ್ನ ಯಾವ ಇದು ಆಳ್ತಾ ಇದೆ ಅನ್ನುವಂಥದ್ದನ್ನ ನಾವೆಲ್ಲ ಸ್ವಲ್ಪ ಅರ್ಥ ಮಾಡ್ಕೋಬೇಕಾಗ್ತದೆ. ಏನು ಮಹಾತ್ಮ ಗಾಂಧಿಯವ್ರನ್ನ ಗೋಡ್ಸೆಯವರು ಕೊಲ್ಲುವ ಮುಂದ, ಗುಂಡು ಹಾರಿಸುವ ಮುಂದೆ ಮಹಾತ್ಮ ಗಾಂಧಿಯವ್ರನ್ನ ಕಾಲಿಗೆ ಸಣ್ಣ ಮಾಡ್ತಾರೆ. ಸಣ್ಣ ಮಾಡಿದ ನಂತರ ಗಾಂಧೀಜಿಯವ್ರನ್ನ ಕೊಲ್ತಾನೆ. ಹಾಗೆ ಮೋದಿಯವರು ಅಧಿಕಾರ ಸ್ವೀಕರಿಸುವ ದಿನ ಈ ದೇಶದ ಕಾನ್ಸ್ಟಿಟ್ಯೂಷನ್ಗೆ ನಮಸ್ಕಾರ ಮಾಡುವಂತೆ ನಟಿಸಿ ನಂತರ ದಿನಗಳಲ್ಲಿ ಎಲ್ಲ ಆಶಯಗಳನ್ನ, ಸಂವಿಧಾನದ ಆಶಯಗಳನ್ನ, ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಬುಡಮೇಲು ಮಾಡತಕ್ಕಂಥ ಎಲ್ಲ ಕಾರ್ಯಕ್ರಮಗಳನ್ನ ಈ ದೇಶದಲ್ಲಿ ಮಾಡ್ಕೊಂಡೇ ಬರ್ತಾ ಇದ್ದಾರೆ.
ಇವತ್ತು ಮೋದಿ ರಾಜಕೀಯ ಮಾಡ್ತಾ ಇರೋದು ನಮ್ಮ ಸಂವಿಧಾನದಲ್ಲೇನೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥದ್ದು ಸಂವಿಧಾನನೇ. ಈ ಸಂವಿಧಾನನೇ ಚೇಂಜ್ ಮಾಡ್ತೀನಿ ಅಂತಂದ್ರೆ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ವಿರೋಧ ಮಾಡ್ದಂಗೆ ಅರ್ಥ. ನಮ್ಮ ದೇವೇಗೌಡರು ಮೈಸೂರಲ್ಲಿ ಹೇಳ್ತಾರೆ, ಸಿದ್ದರಾಮಯ್ಯ ನೀನು ಕೇವಲ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಅಷ್ಟೇ, ನೀನು ಐದು ಕೋಟಿ ನೀನು ಏನು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀನು ಇದೀಯ ನೀನು ಅಷ್ಟೇ, ನೀನು ಮೋದಿ ನೂರ ಮೂವತ್ತೈದು ಕೋಟಿಗೆ ನೀನು ಅವ್ರು ದೊಡ್ಡವರು, ಅವ್ರಿಗೆ ನೀನು ಮಾತಾಡಿದ್ರೆ ಹೆಂಗೆ ಅಂತೇಳಿ ಬಹಳ ಪ್ರಜಾಪ್ರಭುತ್ವ ವ್ಯವಸ್ಥೆನೇ ಒಂದ್ ರೀತಿ ಅಸಹ್ಯ ಪಡ್ತಕ್ಕಂಥ ಒಂದ್ ರೀತಿ ಅದನ್ನ ಏನೋ ಒಂಥರ ನಮ್ಗೇನೆ ಅದ್ರ ಮೇಲೆ ನಂಬಿಕೆನೇ ಬರೆದಿರ್ತಕ್ಕಂಥ ಒಂದು ಸ್ಟೇಟ್ಮೆಂಟ್ ದೇವೇಗೌಡರು ಕೊಡ್ತಾರೆ. ಯಾಕೆ ದೇವೇಗೌಡರು ಗೊತ್ತಿ ಗೊತ್ತಿಲ್ವಾ? ಸಂವಿಧಾನ ಬಗ್ಗೆ ಮಾತಾಡ್ತಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ತಾರೆ. ಯಾಕೆ ಒಬ್ಬ ಮುಖ್ಯಮಂತ್ರಿಗೂ ಒಂದೇ ಪವರ್ ಇದೆ ಸಂವಿಧಾನದಲ್ಲಿ, ಒಬ್ಬ ಪ್ರಧಾನಮಂತ್ರಿಗೂ ಒಂದೇ ಪವರ್ ಇದೆ, ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ಗೂ ಒಂದೇ ಪವರ್ ಇದೆ ಅಂತ ಸನ್ಮಾನ್ಯ ದೇವೇಗೌಡರು ಗೊತ್ತಿಲ್ವಾ? ದೇವೇಗೌಡರು ಮೈತ್ರಿ ಆಗಿದ ತಕ್ಷಣ ಅವರ ತತ್ವ ಸಿದ್ಧಾಂತ ಜಾತ್ಯತೀತ ಎತ್ತಿ ಎಸ್ಬಿಟ್ರ ಮೂಲೆಗೆ.
ಸಂವಿಧಾನವನ್ನು ಕಿತ್ತಾಕಬೇಕು ಅನ್ನೋದೇ ನಾಗ್ಪುರದಲ್ಲಿರ್ತಕ್ಕಂಥ ಆರ್ ಎಸ್ ಅಜೆಂಡಾ. ಸಂವಿಧಾನವನ್ನ ನಾನಲ್ಲ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟು ಬಂದ್ರು ಬದಲಾವಣೆ ಮಾಡೋಕ್ಕಾಗಲ್ಲ ಅಂತಕ್ಕಂಥ ಮಾತನ್ನ ರಾಜಕೀಯ ಉದ್ದೇಶದಿಂದ ಮತ್ತು ಲೋಕಸಭಾ ಚುನಾವಣೆ ಇರೋ ಉದ್ದೇಶದಿಂದ ದಲಿತರ ಮತಗಳು ನಮ್ಮ ಕಡೆ ಬರಲಿ ಅಂತ ಶೋಷಿತ ಈ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅಂದ್ರೆ ಯಪ್ಪ ಹಿಂದೆ ಏನ್ ಮಾಡಿದ್ದೆ, ಇವಾಗ ಏನ್ ಮಾಡ್ತೀನಿ ಅಂತಕ್ಕಂಥದ್ದು ಅರಿವೇ ಇಲ್ಲ. ಯಾವತ್ತು ಮೋದಿಯನ್ನ ಘಂಟಾಘೋಷವಾಗಿ ವಿರೋಧ ಮಾಡ್ತಾ ಇದ್ರು ದೇವೇಗೌಡರು, ಇವತ್ತು ಅವ್ರ ಜೊತೆಯಲ್ಲಿ ಸಮಯ ಸಾಧಕತನ ಅಂತಾನೆ ಹೇಳ್ಬೇಕದು. ನನ್ನ ಪ್ರಧಾನಮಂತ್ರಿ ಮಾಡಿದ್ದು ಕಾಂಗ್ರೆಸ್ಸು, ಅದು ದ್ರೋಹ ಮಾಡೋಂಗಿಲ್ಲ. ಅದೇ ಇವತ್ತು ಮೋದಿನ ಹೊಗಳ್ತಾವ್ರೆ, ಮೋದಿ ಅಂತವರು ಶ್ರೇಷ್ಠ ನಾಯಕ ಭಾರತ ದೇಶಕ್ಕೆ ಅಂತ. ಇಡೀ ಪ್ರಪಂಚದಲ್ಲಿ ಇವತ್ತು ಮೋದಿ ಬಗ್ಗೆ ಬರೇ ಪೊಳ್ಳು ಪ್ರಚಾರದಲ್ಲಿ ಅವ್ರು ಮುಂದವ್ರೆ ಹೊರತು ಇವತ್ತು ವಿಶ್ವ ಪತ್ರಿಕೆಗಳು ಅವ್ರನ್ನ ಹೇಳ್ತಾವ್ರೆ, ನಿಮ್ಮ ಅಡ್ಮಿನಿಸ್ಟ್ರೇಷನ್ ಸರಿ ಇಲ್ಲ, ನಿಮ್ಮಲ್ಲಿ ಲೋಪ ಇದೆ ಅಂತಕ್ಕಂಥ ಇಂಟರ್ನ್ಯಾಷನಲ್ ಮಾಧ್ಯಮದಲ್ಲಿ ಬರ್ತಾವ್ರೆ ಹೋಗಿದ್ದಾನೆ. ಮತ್ತು ಭಾರತ ದೇಶದಲ್ಲಿ ಇಷ್ಟು ಕೀಳು ಮಟ್ಟವಾಗಿ ಇಷ್ಟು ಜನಕ್ಕೆ ಮೋಸ ಮಾಡಿರ್ತಕ್ಕಂಥ ಯಾವೊಬ್ಬ ಪ್ರಧಾನಿನೂ ಇಲ್ಲ.
ಮೋದಿಯವ್ರನ್ನ, ಆರ್ ಎಸ್ ಎಸ್ ಅವ್ರನ್ನ ಈ ದೇಶದಲ್ಲಿ ಅತಿ ಹೆಚ್ಚು ಟೀಕೆ ಮಾಡಿದ್ದಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ದರೆ ಅದು ಕುಮಾರಸ್ವಾಮಿ ಮತ್ತು ದೇವೇಗೌಡರು. ಈ ಭ್ರಷ್ಟ ಮೋದಿ ಸರ್ಕಾರವನ್ನು ಕಿತ್ತೊಗಿಬೇಕು ಅಂತಕ್ಕಂಥ ಕರೆಯನ್ನು ಕೊಡ್ತಕ್ಕಂಥ ದೇವೇಗೌಡರು ಇವತ್ತು ಮೋದಿಗೆ ಮತ ನೀಡಿ ಅಂತ ಇಡೀ ರಾಜ್ಯದ ಉದ್ದಗಲಕ್ಕೂ ಸುತ್ತಿ ಪ್ರಚಾರ ಮಾಡ್ತಾವ್ರೆ. ಏನು ಕಳೆದ ಚುನಾವಣೆಯಲ್ಲಿ ಪುಲ್ವಾಮಾ ದಾಳಿ ಆ ಒಂದು ವ್ಯವಸ್ಥಿತವಾದ ಸಂಚಿತ್ತು, ಆ ಸಂಚಿಗೆ ನಮ್ಮ ಜನ ಮಾರುಹೋಗಿ ಮೋದಿ ಸರ್ಕಾರಕ್ಕೆ ಬೆಂಬಲವನ್ನು ಕೊಟ್ಟರು. ಈ ಸಾರಿ ಆ ಥರ ಯಾವುದೇ ಭ್ರಮೆ ನಮ್ಮ ಜನಗಳಲ್ಲಿ ಇಲ್ಲ. ನಾವೇನಾದರೂ ಬಿ ಜೆ ಪಿ ಅವರಿಗೆ ಮತ ಹಾಕಿದ್ರೆ ನಮ್ಮ ಗುಂಡಿಯನ್ನು ತೋಡಿ ನಾವೇ ಮಲಗಿ ನಾವೇ ಮಣ್ಣು ಮುಚ್ಕೊಳ್ಳುವಂಥ ಸ್ಥಿತಿ ನಿರ್ಮಾಣ ಆಯ್ತದೆ. ನಮ್ಮ ಮುಂದಿನ ತಲೆಮಾರಿಗೆ ಇವರು ಮಾರಕ ಆಗ್ತಾರೆ. ಬಿ ಜೆ ಪಿಯ ವಿರುದ್ಧ ನಮ್ಮ ದಲಿತರು ಹೋರಾಟ ಮಾಡಬೇಕು ಅಂತ ಕರೆಯನ್ನು ಸ್ವಯಂ ಪ್ರೇರಣೆಯಿಂದ ನಮ್ಮವರು ಕೊಡ್ತಾ ಇರೋದ್ರಿಂದ ನಮಗೆ ಉಳಿದಿರೋ ಒಂದು ಅನ್ಯ ಮಾರ್ಗವಿಲ್ಲ, ನಮಗೆ ಕಾಂಗ್ರೆಸ್ ಒಂದೇ ಪರಿಹಾರ ಅಂತಕ್ಕಂಥ ತೀರ್ಮಾನಕ್ಕೆ ನಮ್ಮ ದಲಿತ ಬಂಧುಗಳೆಲ್ಲ ಇವತ್ತು ಬಂದಿದ್ದೀವಿ.